ಹಾಯ್, ಹಲೋ, ನಮಸ್ಕಾರ ಫ್ರೆಂಡ್ಸ್, CH GK ಚಾನಲ್ಗೆ ಸ್ವಾಗತ. ನಿಮಗೆ ನಾನು ಮಾಡುವ ವಿಡಿಯೋಗಳು ಇಷ್ಟವಾಗುತ್ತಾ ಇದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. ಬನ್ನಿ, ಮೊದಲನೇ ಪ್ರಶ್ನೆಯನ್ನು ನೋಡೋಣ. ಯಾವ ರಾಜ್ಯವನ್ನು ಅಧಿಕೃತವಾಗಿ ಭಾರತದ ಮೊದಲ ಡಿಜಿಟಲ್ ರಾಜ್ಯವೆಂದು ಘೋಷಿಸಲಾಗಿದೆ? Option A Kerala, option B Karnataka, option C Maharashtra, option D Tamil Nadu. ಈ ಪ್ರಶ್ನೆಯ ಸರಿಯಾದ ಉತ್ತರ ಆಪ್ಷನ್ ಬಿ ಕರ್ನಾಟಕ. ಕರ್ನಾಟಕ ರಾಜ್ಯವನ್ನು ಅಧಿಕೃತವಾಗಿ ಭಾರತದ ಮೊದಲ ಡಿಜಿಟಲ್ ರಾಜ್ಯವೆಂದು ಘೋಷಿಸಲಾಗಿದೆ. ಪ್ರಶ್ನೆ ಸಂಖ್ಯೆ 2. ಹಾರ್ನ್ಬಿಲ್ ಹಬ್ಬವನ್ನು ಯಾವ ರಾಜ್ಯದಲ್ಲಿ ಆಚರಿಸಲಾಗುತ್ತದೆ? Option A Jharkhand, option B Sikkim, option C Manipur, option D Nagaland. ಈ ಪ್ರಶ್ನೆಯ ಸರಿಯಾದ ಉತ್ತರ ಆಪ್ಷನ್ ಡಿ ನಾಗಾಲ್ಯಾಂಡ್. ಹಾರ್ನ್ಬಿಲ್ ಹಬ್ಬವನ್ನು ನಾಗಾಲ್ಯಾಂಡ್ ರಾಜ್ಯದಲ್ಲಿ ಆಚರಿಸಲಾಗುತ್ತದೆ. ಪ್ರಶ್ನೆ ಸಂಖ್ಯೆ 3. ಯಾವ ಸ್ಥಳದ ಅಶೋಕ ಸ್ತಂಭವನ್ನು ಭಾರತದ ರಾಷ್ಟ್ರೀಯ ಲಾಂಛನವಾಗಿ ಅಳವಡಿಸಲಾಗಿದೆ? Option A Sanchi, option B Vaishali, option C Sarnath, option D Allahabad. ಈ ಪ್ರಶ್ನೆಯ ಸರಿಯಾದ ಉತ್ತರ ಆಪ್ಷನ್ ಸಿ ಸಾರನಾಥ್. ಸಾರನಾಥ್ ಸ್ಥಳದ ಅಶೋಕ ಸ್ತಂಭವನ್ನು ಭಾರತದ ರಾಷ್ಟ್ರೀಯ ಲಾಂಛನವಾಗಿ ಅಳವಡಿಸಿಕೊಳ್ಳಲಾಗಿದೆ. ಪ್ರಶ್ನೆ ಸಂಖ್ಯೆ 4. ಅಡ್ಮಿನಿಸ್ಟ್ರೇಟಿವ್ ಸ್ಟಾಫ್ ಕಾಲೇಜ್ ಆಫ್ ಇಂಡಿಯಾವನ್ನು ಸ್ಥಾಪಿಸಿದ ವರ್ಷ ಯಾವುದು? Option A 1952, option B 1956, option C 1959, option D 1963. ಈ ಪ್ರಶ್ನೆಯ ಸರಿಯಾದ ಉತ್ತರ option B 1956. Administrative staff college of ಇಂಡಿಯಾವನ್ನು 1956ರಂದು ಸ್ಥಾಪಿಸಲಾಯಿತು. ಪ್ರಶ್ನೆ ಸಂಖ್ಯೆ 5. Administrative Staff College of India ಯಾವ ಸ್ಥಳದಲ್ಲಿ ಇದೆ? Option A Delhi, option B Dehradun, option C Lucknow, option D Hyderabad. ಈ ಪ್ರಶ್ನೆಯ ಸರಿಯಾದ ಉತ್ತರ option D Hyderabad. Administrative Staff College of India ಹೈದರಾಬಾದಿನಲ್ಲಿ ಇದೆ. ಪ್ರಶ್ನೆ ಸಂಖ್ಯೆ 6. ಹವಾ ಮಹಲ್ ಯಾವ ನಗರದಲ್ಲಿ ಇದೆ? Option A Jaipur, option B Udaipur, option C Delhi, option D Gwalior.
ಈ ಪ್ರಶ್ನೆಯ ಸರಿಯಾದ ಉತ್ತರ ಆಪ್ಷನ್ ಎ ಜೈಪುರ. ಹವಾ ಮಹಲ್ ಜೈಪುರ ನಗರದಲ್ಲಿದೆ. ಪ್ರಶ್ನೆ ಸಂಖ್ಯೆ 7. High speed rural broadband network ಹೊಂದಿರುವ ಭಾರತದ ಮೊದಲ ಜಿಲ್ಲೆ ಯಾವುದು? ಆಪ್ಷನ್ ಎ ರಾಜಸ್ಥಾನದ ಅಜ್ಮೀರ್, ಆಪ್ಷನ್ ಬಿ ಮಧ್ಯಪ್ರದೇಶದ ವಿದಿಶಾ, ಆಪ್ಷನ್ ಸಿ ಕೇರಳದ ಇಡುಕ್ಕಿ, ಆಪ್ಷನ್ ಡಿ ಅಸ್ಸಾಂನ ಕಾಮರೂಪ. ಈ ಪ್ರಶ್ನೆಯ ಸರಿಯಾದ ಉತ್ತರ ಆಪ್ಷನ್ ಸಿ ಕೇರಳದ ಇಡುಕ್ಕಿ. High speed rural broadband network ಹೊಂದಿರುವ ಜಿಲ್ಲೆ ಕೇರಳದ ಇಡುಕ್ಕಿ ಆಗಿದೆ. ಪ್ರಶ್ನೆ ಸಂಖ್ಯೆ 8. ಪ್ರಪಂಚದ ದೇಶಗಳ ಪೈಕಿ ವಿಸ್ತೀರ್ಣದಲ್ಲಿ ಭಾರತದ ಶ್ರೇಣಿಯು ಎಷ್ಟಿದೆ? ಆಪ್ಷನ್ ಎ ಐದನೇ, ಆಪ್ಷನ್ ಬಿ ಏಳನೇ, ಆಪ್ಷನ್ ಸಿ 11ನೇ, ಆಪ್ಷನ್ ಡಿ 13ನೇ. ಈ ಪ್ರಶ್ನೆಯ ಸರಿಯಾದ ಉತ್ತರ ಆಪ್ಷನ್ ಬಿ ಏಳನೇ. ಪ್ರಪಂಚದ ದೇಶಗಳ ಪೈಕಿ ವಿಸ್ತೀರ್ಣದಲ್ಲಿ ಭಾರತದ ಶ್ರೇಣಿಯು ಏಳನೇ ಸ್ಥಾನದಲ್ಲಿದೆ. ಪ್ರಶ್ನೆ ಸಂಖ್ಯೆ 9. ಕೆಳಗಿನವುಗಳಲ್ಲಿ ಯಾವುದು ಭಾರತದಲ್ಲಿ ಪೂರ್ವಕ್ಕೆ ಹರಿಯುವ ನದಿಯಲ್ಲ? Option A Mahanadi, option B Godavari, option C Kaveri, option D Tapti. ಈ ಪ್ರಶ್ನೆಯ ಸರಿಯಾದ ಉತ್ತರ ಆಪ್ಷನ್ ಡಿ ತಪತಿ. ತಪತಿ ನದಿಯು ಭಾರತದಲ್ಲಿ ಪೂರ್ವಕ್ಕೆ ಹರಿಯುವ ನದಿಯಲ್ಲ. ಪ್ರಶ್ನೆ ಸಂಖ್ಯೆ 10. ಎನ್ಐಟಿಐ ಆಯೋಗದಲ್ಲಿ ಎನ್ಐಟಿಐ ಎಂದರೆ ಏನು? ಆಪ್ಷನ್ ಎ ಭಾರತವನ್ನು ಪರಿವರ್ತಿಸುವ ರಾಷ್ಟ್ರೀಯ ಸಂಸ್ಥೆ, ಆಪ್ಷನ್ ಬಿ ಭಾರತವನ್ನು ಪರಿವರ್ತಿಸಲು ಹೊಸ ಉಪಕ್ರಮ, ಆಪ್ಷನ್ ಸಿ ಹೊಸ ಭಾರತೀಯ ಚಿಂತನೆಯ ಉಪಕ್ರಮ, ಆಪ್ಷನ್ ಡಿ ಭಾರತವನ್ನು ಪರಿವರ್ತಿಸುವ ರಾಷ್ಟ್ರೀಯ ಉಪಕ್ರಮ. ಈ ಪ್ರಶ್ನೆಯ ಸರಿಯಾದ ಉತ್ತರ ಆಪ್ಷನ್ ಎ ಭಾರತವನ್ನು ಪರಿವರ್ತಿಸುವ ರಾಷ್ಟ್ರೀಯ ಸಂಸ್ಥೆ. ಎನ್ಐಟಿಐ ಆಯೋಗದಲ್ಲಿ ಎನ್ಐಟಿಐ ಎಂದರೆ ಭಾರತವನ್ನು ಪರಿವರ್ತಿಸುವ ರಾಷ್ಟ್ರೀಯ ಸಂಸ್ಥೆ ಆಗಿದೆ. ಪ್ರಶ್ನೆ ಸಂಖ್ಯೆ 11. ಭಾರತದ ಮೊದಲ ಮಹಿಳಾ ಬ್ಯಾಂಕ್ ಎಂದು ಯಾವುದನ್ನು ಕರೆಯಲಾಗುತ್ತದೆ? ಆಪ್ಷನ್ ಎ ಮಹಿಳಾ bank of India, option B ಮಹಿಳಾ bank of India, option C ಭಾರತೀಯ ಮಹಿಳಾ ಬ್ಯಾಂಕ್, ಆಪ್ಷನ್ ಡಿ ಮಹಿಳಾ ಸ್ಟೇಟ್ ಬ್ಯಾಂಕ್ ಆಫ್ ಇಂಡಿಯಾ.
ಈ ಪ್ರಶ್ನೆಯ ಸರಿಯಾದ ಉತ್ತರ ಆಪ್ಷನ್ ಎ ಮಹಿಳಾ ಬ್ಯಾಂಕ್ ಆಫ್ ಇಂಡಿಯಾ. ಭಾರತದ ಮೊದಲ ಮಹಿಳಾ ಬ್ಯಾಂಕನ್ನು ಮಹಿಳಾ ಬ್ಯಾಂಕ್ ಆಫ್ ಇಂಡಿಯಾ ಎಂದು ಕರೆಯಲಾಗುತ್ತದೆ. ಪ್ರಶ್ನೆ ಸಂಖ್ಯೆ 12. ವಾಟರ್ ಗಾಂಧಿ ಅಥವಾ ಭಾರತದ ವಾಟರ್ ಮ್ಯಾನ್ ಎಂದು ಯಾರನ್ನು ಕರೆಯುತ್ತಾರೆ? Option A Kailash Satyarthi, option B Ramesh Sharma, option C Rajendra Singh, option D Keshab Nag. ಈ ಪ್ರಶ್ನೆಯ ಸರಿಯಾದ ಉತ್ತರ ಆಪ್ಷನ್ ಸಿ ರಾಜೇಂದ್ರ ಸಿಂಗ್. ವಾಟರ್ ಗಾಂಧಿ ಅಥವಾ ಭಾರತದ ವಾಟರ್ಮ್ಯಾನ್ ಎಂದು ರಾಜೇಂದ್ರ ಸಿಂಗ್ ಅವರನ್ನು ಕರೆಯಲಾಗುತ್ತದೆ. ಪ್ರಶ್ನೆ ಸಂಖ್ಯೆ 13. ದಕ್ಷಿಣ ಭಾರತದ ಯಾವ ನದಿಯನ್ನು ವೃದ್ಧಗಂಗಾ ಎಂದು ಕರೆಯಲಾಗುತ್ತದೆ? Option A Krishna, option B Godavari, option C Kaveri, option D Narmada. ಈ ಪ್ರಶ್ನೆಯ ಸರಿಯಾದ ಉತ್ತರ ಆಪ್ಷನ್ ಬಿ ಗೋದಾವರಿ. ದಕ್ಷಿಣ ಭಾರತದ ಗೋದಾವರಿ ನದಿಯನ್ನು ವೃದ್ಧಗಂಗಾ ಎಂದು ಕರೆಯಲಾಗುತ್ತದೆ. ಪ್ರಶ್ನೆ ಸಂಖ್ಯೆ 14. ನ್ಯಾಷನಲ್ ಬುಕ್ ಟ್ರಸ್ಟನ್ನು ಭಾರತ ಸರ್ಕಾರ ಯಾವಾಗ ಸ್ಥಾಪಿಸಿತು? Option A 1957, option B 1959, option C 1963, option D 1972. ಈ ಪ್ರಶ್ನೆಯ ಸರಿಯಾದ ಉತ್ತರ ಆಪ್ಷನ್ ಎ 1957. ನ್ಯಾಷನಲ್ ಬುಕ್ ಆಫ್ ಟ್ರಸ್ಟನ್ನು ಭಾರತ ಸರ್ಕಾರ 1957ರಂದು ಸ್ಥಾಪಿಸಿತು. ಪ್ರಶ್ನೆ ಸಂಖ್ಯೆ 15. ಭಾರತದಲ್ಲಿ ಮೊದಲು ಇ ಪಾಸ್ಪೋರ್ಟನ್ನು ಯಾರಿಗೆ ನೀಡಲಾಯಿತು? Option A Somnath Chatterjee, option B Pranab Mukherjee, option C Pratibha Patil, option D Narendra Modi. ಈ ಪ್ರಶ್ನೆಯ ಸರಿಯಾದ ಉತ್ತರ ಆಪ್ಷನ್ ಸಿ ಪ್ರತಿಭಾ ಪಾಟೀಲ್. ಭಾರತದಲ್ಲಿ ಮೊದಲು ಇ ಪಾಸ್ಪೋರ್ಟನ್ನು ಪ್ರತಿಭಾ ಪಾಟೀಲ್ ಅವರಿಗೆ ನೀಡಲಾಯಿತು. ಪ್ರಶ್ನೆ ಸಂಖ್ಯೆ 16. ಕೂಡಂಕುಳಂ ಪರಮಾಣು ಸ್ಥಾವರ ಯಾವ ರಾಜ್ಯದಲ್ಲಿದೆ? Option A Andhra Pradesh, option B Karnataka, option C Kerala, option D Tamil Nadu. ಈ ಪ್ರಶ್ನೆಯ ಸರಿಯಾದ ಉತ್ತರ ಆಪ್ಷನ್ ಡಿ ತಮಿಳುನಾಡು. ಕೂಡಂಕುಳಂ ಪರಮಾಣು ಸ್ಥಾವರ ತಮಿಳುನಾಡು ರಾಜ್ಯದಲ್ಲಿ ಇದೆ. ಪ್ರಶ್ನೆ ಸಂಖ್ಯೆ 17. 1956ರಲ್ಲಿ ಭಾರತದಲ್ಲಿ ರಾಜ್ಯಗಳ ಮರುಸಂಘಟನೆಯ ಆಧಾರವೇನು? ಆಪ್ಷನ್ ಎ ಧರ್ಮ, ಆಪ್ಷನ್ ಬಿ ಜಾತಿ, ಆಪ್ಷನ್ ಸಿ ಭಾಷೆ, ಆಪ್ಷನ್ ಡಿ ಮೇಲಿನವುಗಳಲ್ಲಿ ಯಾವುದೂ ಇಲ್ಲ.
ಈ ಪ್ರಶ್ನೆಯ ಸರಿಯಾದ ಉತ್ತರ ಆಪ್ಷನ್ ಸಿ ಭಾಷೆ. 1956ರಲ್ಲಿ ಭಾರತದಲ್ಲಿ ರಾಜ್ಯಗಳ ಮರುಸಂಘಟನೆಯನ್ನು ಭಾಷೆಗಳ ಆಧಾರದ ಮೇಲೆ ಮಾಡಲಾಗಿದೆ. ಪ್ರಶ್ನೆ ಸಂಖ್ಯೆ 18. ರಾಷ್ಟ್ರೀಯ ಪೊಲೀಸ್ ಅಕಾಡೆಮಿಯು ಎಲ್ಲಿ ನೆಲೆಗೊಂಡಿದೆ? Option A Abu Road, option B Dehradun, option C Hyderabad, option D Bengaluru. ಈ ಪ್ರಶ್ನೆಯ ಸರಿಯಾದ ಉತ್ತರ ಆಪ್ಷನ್ ಸಿ ಹೈದರಾಬಾದ್. ರಾಷ್ಟ್ರೀಯ ಪೊಲೀಸ್ ಅಕಾಡೆಮಿಯು ಹೈದರಾಬಾದಿನಲ್ಲಿ ನೆಲೆಗೊಂಡಿದೆ.